Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಬೆಂಗಳೂರಿನ BJP ಕಚೇರಿಯಲ್ಲಿ ಇವತ್ತು ಸಿ ಟಿ ರವಿಯವರಿಗೆ ಹೂಮಳೆಯ ಸ್ವಾಗತ ನೀಡಲಾಗಿದೆ. BJP ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿ ಟಿ ರವಿಯವರನ್ನ ಅದ್ಧೂರಿಯಾಗಿ ಕಚೇರಿಗೆ ಬರಮಾಡಿಕೊಂಡ್ರು. ಈ ಸಿ ಟಿ ರವಿಯನ್ನು ಗಡಿಯಲ್ಲಿ ಯುದ್ಧ ಮಾಡಿ ಬಂದಿರಲಿಲ್ಲ, ಬಂದೂಕು ಹಿಡಿದು ಗಡಿಯಲ್ಲಿ ಹೋರಾಡಿ ಶತ್ರುಗಳನ್ನ ಸಂಹಾರ ಮಾಡಿ ಬಂದಿದ್ದಲ್ಲ. ಅವರ ತಲೆಗೆ ಆಗಿರುವ ಗಾಯ ಇದೆಯಲ್ಲ, ಅದು ಶತ್ರು ದೇಶದ ಸೈನಿಕರೇನು ಮಾಡಿರುವ ಗಾಯ ಅಲ್ಲ, ಆ ಗಾಯ ಆಗಿದ್ದವರ ಹುಚ್ಚಾಟದಿಂದ. ಅಲ್ಲದೆ ಸಿ ಟಿ ರವಿಯನ್ನು ದೇಶಕ್ಕೆ ಪದಕ ಏನು ತಂದಿರಲಿಲ್ಲ, ಈ ದೇಶದ ಕೀರ್ತಿ ಪತಾಕಿಯನ್ನ ಹಾರಿಸಿರ್ಲಿಲ್ಲ. ಆದರೂ ಸಿ ಟಿ ರವಿಗೆ ಇಂತಹ ಒಂದು ಅದ್ಧೂರಿ ಸ್ವಾಗತ ನೀಡಲಾಯಿತು. ಯಾಕೆ ನೀಡಲಾಯಿತು ಅಂತ ಗೊತ್ತಾ? ಯಾಕಂದ್ರೆ ಸಿ ಟಿ ರವಿಯೊಬ್ಬರು ಮಹಿಳೆಯನ್ನ ನಿಂದನೆ ಮಾಡಿ ಬಂದಿದ್ರು. ಮಹಿಳಾ ಮಂತ್ರಿಯನ್ನೇ ವೇಶ್ಯೆ ಎಂದು ಅಶ್ಲೀಲವಾಗಿ ಅವಮಾನಕಾರಿಯಾಗಿ ನಿಂದಿಸಿದ್ರು, ಅದು ಕೂಡ ಶಾಸನ ಸಭೆಯ ಸಭಾಂಗಣದಲ್ಲಿ. ಅಂತಹ ನೀಚ ಮನಸ್ಥಿತಿಯ ಸ್ತ್ರೀ ನಿಂದಕನಿಗೆ BJP ಇವತ್ತು ಸ್ವಾಗತ ನೀಡಿದೆ. ಇಂತಹ BJP ಹೇಳ್ತಾರೆ, ನಾವು ಮಹಿಳೆಯರನ್ನ ಗೌರವಿಸ್ತೇವೆ, ರಕ್ಷಿಸ್ತೇವೆ, ಪೂಜಿಸ್ತೇವೆ ಅಂತ. ಮಹಿಳೆಯನ್ನ ಮಾತೆ, ದೇವತೆ ಅನ್ನೋದು ಕೂಡ ಇವರೇ, ಆ ಮಹಿಳಾ ದ್ವೇಷಿಗಳಿಗೆ ಸ್ವಾಗತ ಸನ್ಮಾನ ಮಾಡೋದು ಕೂಡ ಇವರೇ. ಇವರ ಈ ಡಬಲ್ ಆಕ್ಟಿಂಗಿಗೆ ನಿಜಕ್ಕೂ ಇವರಿಗೆ ಆಸ್ಕರ್ ಅವಾರ್ಡೇ ಕೊಡ್ಬೇಕ್ರಿ. ಒಬ್ಬ ಸ್ತ್ರೀ ನಿಂದಕನಿಗೆ ಹೂವಿನ ಸ್ವಾಗತ ಮಾಡ್ತೀರಲ್ಲ ಬಿಜೆಪಿಗರೇ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ನೀವು ಯಾವ ಮುಖ ಇಟ್ಕೊಂಡು ಮನೆಗೆ ಹೋಗ್ತೀರಾ? ಮನೆಗೆ ಹೋಗಿ ಹೇಗೆ ನಿಮ್ಮ ಮನೆಯಲ್ಲಿರುವ ಮಹಿಳೆಯರಿಗೆ ಮುಖ ತೋರಿಸ್ತೀರಾ? ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ, ಹೆಂಡತಿ, ಮಗಳು, ಅಕ್ಕ, ತಂಗಿಯರು ಎಲ್ಲ ಇರ್ತಾರಲ್ಲ, ಅವ್ರಿಗೆ ಏನು ಅಂತ ಸಮಜಾಯಿಷಿ ಕೊಡ್ತೀರಾ? ಒಬ್ಬ ಸ್ತ್ರೀ ನಿಂದಕನಿಗೆ ಸ್ವಾಗತ ಮಾಡಿ ಸನ್ಮಾನ ಮಾಡಿ ಬಂದಿದ್ದೇವೆ ಅಂತ ಅವರಲ್ಲಿ ಹೇಳ್ಕೋತೀರಾ? ಸ್ತ್ರೀ ನಿಂದನೆ ಮಾಡೋದರಲ್ಲಿ ಯಾವುದೇ ತಪ್ಪಿಲ್ಲ ಅಂತೀರಾ? ಮಹಿಳಾ ದ್ವೇಷಿ ಸಿ ಟಿ ರವಿಗೆ ನಾವು ಬೆಂಬಲ ಕೊಡ್ತೇವೆ ಅಂತ ನಿಮ್ಮ ಮನೆಯ ಮಹಿಳೆಯರಲ್ಲಿ ಹೇಳ್ಕೋತೀರಾ? ಏನ್ ಮಾಡ್ತೀರಾ ಹೇಳಿ? ನಿಜಕ್ಕೂ ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಇರೋಕೆ ಸಾಧ್ಯನೇ ಇಲ್ಲ ರೀ. ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ನೀವು ಒಬ್ಬ ಸ್ತ್ರೀ ನಿಂದಕನಿಗೆ ಬೆಂಬಲ ಕೊಡ್ತಾ ಇರಲಿಲ್ಲ. ನಿಮ್ಮಲ್ಲೂ ಕೂಡ ಮಹಿಳಾ ದ್ವೇಷ ಅನ್ನೋದು ಸುಪ್ತವಾಗಿ ಅಡಗಿರ್ಬೇಕು. ಅದೇ ಕಾರಣಕ್ಕೆ ನೀವು ಒಬ್ಬ ಮಹಿಳಾ ದ್ವೇಷಿಯನ್ನ ಬೆಂಬಲಿಸಿದ್ದೀರಿ ಅಂತ ಅನ್ಸುತ್ತೆ. ಹೀಗಾಗಿ ಈ BJP ಇನ್ಮುಂದೆ ಮಹಿಳೆಯರನ್ನ ಮಾತೆ, ದೇವತೆ, ಪೂಜ್ಯತೆ ಅನ್ನೋದನ್ನ ಬಿಟ್ಬಿಡ್ಬೇಕು. ಸ್ತ್ರೀ ನಿಂದಕ ಸಿ ಟಿ ರವಿಯನ್ನ ಬೆಂಬಲಿಸಿದ ನಿಮ್ಮ ನಾಲಿಗೆಯಲ್ಲಿ ಮಹಿಳೆಯರನ್ನ ಮಾತೆ, ದೇವತೆ ಅಂತ ಕರೆಯಲೇಬೇಡ್ರಿ. ಸಿ ಟಿ ರವಿಯನ್ನ ಬೆಂಬಲಿಸಿದ ಮೇಲೂ ನಿಮ್ಮ ನಾಲಿಗೆ ನೀವು ಮಹಿಳೆಯರನ್ನ ಮಾತೆ, ದೇವತೆ ಅಂತ ಕರೆದ್ರೆ ಅದಕ್ಕೆ ಯಾವುದೇ ಮಹತ್ವ ಇರಲ್ಲ. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇನ್ಮುಂದೆ BJP ಮಹಿಳೆಯರನ್ನ ಮಾತೆ, ದೇವತೆ ಅಂತ ಕರಿಬಾರ್ದು.
ನೀವು ಸಿ ಟಿ ರವಿ ಅಂತವರಿಗೆ ಜಿಂದಾಬಾದ್ ಮಾತ್ರ ಕೂಗ್ತಾ ಇರಬೇಕು, ನೀವು ಅಷ್ಟಕ್ಕೆ ಲಾಯಕು. ಅಂದಹಾಗೆ BJP ಯವರೊಬ್ಬ ಸ್ತ್ರೀ ನಿಂದಕನಿಗೆ ಬೆಂಬಲಿಸುವುದರಲ್ಲಿ ಅಚ್ಚರಿಯೇನೂ ಇಲ್ಲ. ನೀವು ಇತಿಹಾಸವನ್ನ ನೋಡಿದ್ರೆ BJP ಯವರು ಎಲ್ಲ ಕಾಲದಲ್ಲೂ ಹೀಗೆ ಸ್ತ್ರೀ ನಿಂದಕರನ್ನ, ಮಹಿಳಾ ದ್ವೇಷಿಗಳನ್ನ, ಮಹಿಳೆಯರನ್ನ ಹತ್ಯೆ ಮಾಡಿದವರನ್ನ, ಹೆಣ್ಮಕ್ಕಳನ್ನ ಅತ್ಯಾಚಾರ ಮಾಡಿದವರನ್ನ ಬೆಂಬಲಿಸ್ತಲೇ ಬಂದಿದ್ದಾರೆ. ಅದಕ್ಕೆ ಕಾಶ್ಮೀರದ BJP ಯಿಂದ ಹಿಡಿದು ಕರ್ನಾಟಕದ BJPಯವರಿಗೆ ತುಂಬಾ ನಿದರ್ಶನಗಳಿವೆ. ಗುಜರಾತಿನಲ್ಲಿ ಬಿಲ್ಕೀಸ್ ಬಾನು ಎಂಬ ಮಹಿಳೆಯನ್ನ ಆಕೆಯ ಕುಟುಂಬದವರ ಕಣ್ಮುಂದೆಯೇ ಅತ್ಯಾಚಾರ ಮಾಡಿ ಆಕೆಯ ಕುಟುಂಬವನ್ನ ಕೊಂದು ಹಾಕಿದವರಿಗೆ ಜೈಲಿನಿಂದ ಮುಕ್ತಿ ಕೊಟ್ಟವರು ಇದೇ BJP ಯವರು. ಆ ಹಂತಕರು ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗ ಅವರಿಗೆ ಹಾರ ಹಾಕಿ, ಆರತಿ ಎತ್ತಿ, ಸಿಹಿ ತಿನ್ನಿಸಿ ಸಂಭ್ರಮಿಸಿದವರು ಇದೇ BJP ಯವರು. ಅತ್ಯಾಚಾರಿ ಕೊಲೆಗಡುಕರನ್ನ ಸಂಸ್ಕಾರಿಗಳು ಅಂತ ಕರೆದವನು BJP ಶಾಸಕ. ಜಮ್ಮು ಕಾಶ್ಮೀರದ ಕಥುವಾದಲ್ಲಿ ಪುಟ್ಟ ಕಂದಮ್ಮನನ್ನ ಅತ್ಯಾಚಾರ ಮಾಡಿ ಕೊಂದವರನ್ನ ಬೆಂಬಲಿಸಿ ಸಮಾವೇಶ ಮಾಡಿದವರು ಇದೇ BJP ಗರು. ಆ ಸಭೆಯಲ್ಲಿ BJP ಯ ಶಾಸಕರು, ಸಚಿವರು ಭಾಗಿಯಾಗಿದ್ದರು. ಉನ್ನಾವೋ ಗ್ಯಾಂಗ್ ರೇಪ್ ಕೇಸ್ನ ಅಪರಾಧಿ BJP ಶಾಸಕರಾಗಿದ್ದ ಕುಲ್ದೀಪ್ ಸಿಂಗ್ ಸೆಂಘರ್ನನ್ನು BJP ಬೆಂಬಲಿಸಿತ್ತು. ಹಾಗೆ ಹತ್ರಾಸ್ನಲ್ಲಿ ನಡೆದ ಗ್ಯಾಂಗ್ ರೇಪ್ ಮತ್ತು ಮರ್ಡರ್ ಪ್ರಕರಣದಲ್ಲೂ ಆರೋಪಿಗಳ ಪರವಾಗಿ ನಿಂತವರು ಇದೇ BJPಗರು. ಇನ್ನು ನಮ್ಮ ಕರ್ನಾಟಕದಲ್ಲಿ ಮಂತ್ರಿಯಾಗಿದ್ದವರೊಬ್ಬರ ವಿಡಿಯೋ ಹೊರಬಂದು ಅವರು ರೇಪ್ ಕೇಸ್ನಲ್ಲಿ ಸಿಕ್ಕಿಬಿದ್ದಾಗ ಅವರ ಬೆಂಬಲಕ್ಕೂ BJP ನಿಂತಿತ್ತು. ಯಡಿಯೂರಪ್ಪ ಮೇಲೆ ಫೋಕ್ಸೋ ಕೇಸ್ ದಾಖಲಾದಾಗ ಈ BJPಗರು ಸಂತ್ರಸ್ತೆಯಾದ ಬಾಲಕಿಯ ಕುಟುಂಬವನ್ನೇ ಹೀಯಾಳಿಸಿ ಮಾತನಾಡಿದರು. ಹೆಣ್ಮಕ್ಕಳ ವಿಷಯದಲ್ಲಿ ಇಂತಹ ಕರಾಳ ಚರಿತ್ರೆ ಹೊಂದಿರುವ BJPಗರು ಸ್ತ್ರೀನಿಂದಕ ಸಿ ಟಿ ರವಿಯನ್ನ ಬೆಂಬಲಿಸಿ ಸ್ವಾಗತಿಸಿರುವುದರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಒಟ್ನಲ್ಲಿ ಮಹಿಳೆಯರನ್ನ ಮಾತೆ, ದೇವತೆ, ಪೂಜ್ಯತೆ ಎನ್ನುವ BJPಗರ ನಿಜ ಬಣ್ಣ ಮತ್ತೆ ಮತ್ತೆ ಬಯಲಾಗ್ತಲೇ ಇದೆ. ಸ್ತ್ರೀನಿಂದಕ ಸಿ ಟಿ ರವಿಯವರನ್ನ ಬೆಂಬಲಿಸುವ ಮೂಲಕ ತಾನೆಂತಹ ಮಹಿಳಾ ದ್ವೇಷಿಗಳ ಪಕ್ಷ ಅನ್ನೋದನ್ನ BJPಯೇ ನಮಗೆ ತೋರಿಸ್ಕೊಟ್ಟಿದೆ. ಈ BJPಗೆ ಕರ್ನಾಟಕದ ಮಹಿಳೆಯರೇ ಸರಿಯಾದ ಪಾಠ ಕಲಿಸ್ತಾರೆ ನೋಡಿ. ಕರ್ನಾಟಕ ವೀರವನಿತೆಯರ ಇತಿಹಾಸವನ್ನ ಹೊಂದಿರುವ ನಾಡು. ಆ ಕರ್ನಾಟಕಕ್ಕೆ ಎಂತಹ ದುಸ್ಥಿತಿ ಬಂತು ನೋಡಿ. ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಮಣ್ಣಿನಲ್ಲಿ BJPಯವರು ಒಬ್ಬ ಸ್ತ್ರೀ ನಿಂದಕನ ಪರವಹಿಸಿ ನಿಂತಿದ್ದಾರೆ. ರಾಜ್ಯ BJPಯ ಎಲ್ಲಾ ನಾಯಕರು ಸಿ ಟಿ ರವಿ ಬೆಂಬಲಕ್ಕೆ ನಿಂತಿದ್ದಾರೆ. ಒಬ್ರು ಕೂಡ ಸ್ತ್ರೀ ನಿಂದನೆಯನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಸರಿಯಾದ ತನಿಖೆ ನಡೀಲಿ ಅಂತ ಯಾರು ಕೂಡ ಆಗ್ರಹ ಮಾಡ್ತಾ ಇಲ್ಲ. ಅವರೆಲ್ಲ ಸಿ ಟಿ ರವಿ ತಪ್ಪೇ ಮಾಡಿಲ್ಲ ಅಂತ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ. ಸಿ ಟಿ ರವಿ ಹಾಗೆಲ್ಲ ಹೇಳೋಕೆ ಸಾಧ್ಯವೇ ಇಲ್ಲ, ಹಾಗೆ ಹೇಳಿದ್ದಾರೆ ಅನ್ನೋದನ್ನ ನಂಬೋಕೆ ಸಾಧ್ಯವಿಲ್ಲ ಅಂತ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳ್ತಾರೆ. ವಿಜಯೇಂದ್ರ ನಂಬ್ಲಿ ಬಿಡ್ಲಿ, ಕರ್ನಾಟಕದ ಜನರು ನಂಬ್ತಾರೆ. ಯಾಕೆಂದ್ರೆ ಸಿ ಟಿ ರವಿ ಎಂತಹ ಕೊಳಕು ನಾಲಿಗೆಯ ರಾಜಕಾರಣಿ ಅನ್ನೋದು ಕರ್ನಾಟಕದ ಜನರಿಗೆ ಗೊತ್ತಿದೆ. ಹಾಗೆ ಯಾವ ಮಹಿಳೆ ಕೂಡ ಇಂತಹ ಅಶ್ಲೀಲ ನಿಂದನೆಗಳ ಬಗ್ಗೆ ಕಥೆಗಳನ್ನ ಸೃಷ್ಟಿ ಮಾಡಲ್ಲ ರೀ, ಸುಮ್ಮನೆ ಕಣ್ಣೀರು ಹಾಕಿ ಆರೋಪ ಮಾಡಲ್ಲ. ಅದು ಕೂಡ ವಿಧಾನ ಪರಿಷತ್ ಸಭಾಂಗಣದಲ್ಲಿ ಈ ರೀತಿ ನಡೆದಿದೆ ಎಂದಾಗ ಅದಕ್ಕೆ ಸಾಕ್ಷ್ಯಗಳು ಇರ್ತವೆ. ಅಲ್ಲೇನು ಸುಖ ಸುಮ್ಮನೆ ಕತೆ ಕಟ್ಟೋದಕ್ಕೆ ಆಗೋದಿಲ್ಲ. ಹೀಗಾಗಿ ಈ ಸಮಯದಲ್ಲಿ ಕರ್ನಾಟಕದ ಜನರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ದೂರನ್ನ ನಂಬ್ತಾರೆ. ಆ ಬಗ್ಗೆ ಸೂಕ್ತ ತನಿಖೆಯಾಗಿ ಕಠಿಣ ಕ್ರಮ ಆಗಬೇಕು ಎಂದು ಜನ ಬಯಸ್ತಾ ಇದ್ದಾರೆ. ಈ BJP ಮತ್ತು ಗೋಧಿ ಮೀಡಿಯಾಗಳು ಸಿ ಟಿ ರವಿಯನ್ನ ಸಂತ್ರಸ್ತರನ್ನಾಗಿ ಚಿತ್ರಿಸಲು ಪ್ರಯತ್ನ ಮಾಡ್ತಾ ಇದೆ. ಯಾಕೆಂದ್ರೆ ಅವರಲ್ಲಿ ಮಹಿಳೆಯರು ಮತ್ತು ಮಹಿಳಾವಾದದ ಬಗ್ಗೆ ಯಾವುದೇ ಸಂವೇದನೆಗಳಿಲ್ಲ. ಮನುವಾದದ ಬಗ್ಗೆ ಸೆಳೆತವುಳ್ಳವರಿಂದ ಮಹಿಳಾ ಸಂವೇದನೆಯನ್ನ ನಿರೀಕ್ಷಿಸೋದೇ ತಪ್ಪು. ಆದರೆ ಸರ್ಕಾರ ಮತ್ತು ನ್ಯಾಯಾಂಗ ಸ್ತ್ರೀ ನಿಂದಕ ಸಿ ಟಿ ರವಿ ಮೇಲಿನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು. ನಾಡಿನ ಜನಸಮುದಾಯ ಕೂಡ ಈ ಸಮಯದಲ್ಲಿ ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯುವ ಕೆಲಸ ಮಾಡಬೇಕು. ಸ್ತ್ರೀ ನಿಂದಕರಿಗೆ, ಮಹಿಳಾ ದ್ವೇಷಿಗಳಿಗೆ ಈ ನೆಲದಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ತೋರಿಸ್ಕೊಡ್ಬೇಕು.